ಇದು ನಾವು ವಿ ಬಿ ರಾಮ್ಜಿ ಅನ್ನುವಂಥ ಹೆಸರು ಬದಲಾವಣೆ ಮಾಡೋ ಅಗತ್ಯತೆ ಏನತ್ರಿ ನರೇಂದ್ರ ಮೋದಿ ಅವರೇ ನಿಮ್ಗೆ? ಮನಮೋಹನ್ ಸಿಂಗ್ ಅವ್ರು ಮಾಡಿದ್ರಲ್ಲ, ನೇರ ಅನುದಾನದ, ಕೇಂದ್ರ ಅನುದಾನ ರಾಜ್ಯ ಸರ್ಕಾರಕ್ಕೆ ಗ್ರಾಮ ಪಂಚಾಯತ್ಗೆ ಮುಟ್ಸುವಂತ ವ್ಯವಸ್ಥೆಯನ್ನ ರಾಷ್ಟ್ರಾದ್ಯಂತ ಯೋಜನೆ ಮಾಡಿದ್ರಲ್ಲ, ವಿಶ್ವಸಂಸ್ಥೆ ಮೆಚ್ಚುಗೆ ಆಗುವಂತ ಯೋಜನೆ ಮಾಡಿದ್ರಲ್ಲ, ಅದನ್ನ ಪರ್ಯಾಯ ತಾವೊಂದು ಯೋಜನೆ ಮಾಡ್ರಿ. ಹೆಸರು ಬದಲಾವಣೆ ಮಾಡಿದ ಸಾಧನೆ ಅಲ್ಲ. ಏನ್ ಹೇಳಿದ್ರಿ ನೀವು? ನೂರ ಇಪ್ಪತ್ತೈದು ದಿನಗಳನ್ನ ಕೆಲಸ ಕೊಡ್ತೀವಿ ರೇ. ನೂರು ದಿನಕ್ಕೆ ನಿಮ್ ಕೆಲಸ ಕೊಟ್ಟು ನೂರು ದಿನಕ್ಕೆ ನೀವು ಪೇಮೆಂಟ್ ಕೊಡ್ಲಾರ್ದಾರು, ನೂರು ದಿನಕ್ಕೆ ಜನಗಳಿಗೆ ದುಡಿಯೋ ಕೈಗಳಿಗೆ ನೀವು ಬಟವಾಡೆ ಮಾಡಿದವರಿಗೆ ನೀವು ಮಟೀರಿಯಲ್ ಪೇಮೆಂಟ್ ಕೊಡ್ದಲಾರ್ದು ಏನ್ ನೂರ ಇಪ್ಪತ್ತೈದು ದಿವಸದ ನೀವು ಅಭಿವೃದ್ಧಿ ಮಾಡ್ತೀರಿ ನೀವು? ಸುಮ್ಮನೆ ಜನಗಳನ್ನ ನೀವು ದಿಕ್ಕು ತಪ್ಪಿಸುವಂತ ಮಾಡಬೇಡಿ. ಈ ರಾಷ್ಟ್ರದ ಜನತೆಯನ್ನ, ಕಾರ್ಮಿಕರನ್ನ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡ್ತಾ ಇದೆ. ಇದೇನಾಗಿದೆ ಅಂದ್ರೆ, ಈ ಗಂಡ ಹೆಂಡ ಗಂಡ ಹೆಂಡ್ರ ನಡುವೆ ಕೂಸು ಬಡವಾತ ಅನ್ನುವಂಥ ದೂರದೃಷ್ಟಿಯಲ್ಲಿ ಇವತ್ತಿನ ದಿವಸ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕಾರ್ಮಿಕರನ್ನ ಇವತ್ತಿನ ದಿವಸ ನೀವು ಗಂಡ ಹೆಂಡ್ರ ನಡುವೆ ಕೂಸು ಬಡವಾದಂತೆ ಇವತ್ತಿನ ದಿವಸ ನಮ್ಮನ್ನು ತಪ್ಪಲೆ ಮಾಡ್ತಾ ಇದ್ದಾರೆ. CHANAKYA NEWS ವೀಕ್ಷಕರೊಂದಿಗೆ ನಾನು ಮುತ್ತಣ್ಣ ಯರಗೊಪ್ಪ. ನಮಸ್ಕಾರ ವೀಕ್ಷಕರೇ. ಇಂದು ನಿಮ್ಮೆಲ್ಲರಿಗೂ ಇಡೀ ದೇಶಾದ್ಯಂತ ಚರ್ಚೆ ಆಗುತ್ತಿರುವ ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಯೋಜನೆಯನ್ನ ಹೆಸರು ನಾಮಕರಣ ಫಲಕವನ್ನು ಬದಲಾವಣೆ ಮಾಡಿ ಇವತ್ತಿನ ದಿವಸ ವಿ ಬಿ ರಾಮ್ಜಿ ಅನ್ನುವಂಥ ಹೆಸರು ಬದಲಾವಣೆಯ ವಿರುದ್ಧ ಕೆ ಪಿ ಸಿ ಸಿ ಕರ್ನಾಟಕ ಘನ ಸರ್ಕಾರದ ಎಲ್ಲ ಮುಖ್ಯಮಂತ್ರಿಯ ಸಂಯೋಗದೊಂದಿಗೆ ಇವತ್ತಿನ ಆ ಒಂದು ಈ ಒಂದು ಹೆಸರು ಬದಲಾವಣೆ ವಿರುದ್ಧ ಹೋರಾಟ ನಡೀತಾ ಇದೆ. ಒಳ್ಳೆಯ ವಿಚಾರ, ಅದರ ಬಗ್ಗೆ ನಾವೇನು ಮಾತಾಡಲ್ಲ. ಯಾಕಂದ್ರೆ ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಕೊಟ್ಟಂತ ಕೊಡುಗೆ, ಈ ದೇಶಕ್ಕೆ ಮಾಡಿದಂಥ ತ್ಯಾಗ, ಆ ಬಲಿದಾನದ ಒಬ್ಬ ಮಹಾನ್ ವ್ಯಕ್ತಿಯ ಮಹಾತ್ಮನ ಹೆಸರು ಬದಲಾವಣೆಯನ್ನ ನಾವು ಖಂಡನೆ ಮಾಡೋಣ, ತಪ್ಪೇನಿಲ್ಲ. ನಾನು ಹೇಳೋದು ಈ ಯೋಜನೆ ಬಗ್ಗೆ ನನ್ನ ದಯಮಾಡಿ ಇದನ್ನ ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ದಯಮಾಡಿ ನೋಡಿ. ಯಾವ್ದಾವ್ದಕ್ಕೂ ಸಮಯ ಕೊಡ್ತೀರಿ, ಯಾವ್ಯಾವ್ದಕ್ಕನ್ನ ನೋಡ್ತೀರಿ, ಯಾವ್ದ್ಯಾವ್ದನ್ನು ಬೆಂಬಲಿಸ್ತೀರಿ. ಆದ್ರೆ ನಿಮ್ಮೆಲ್ಲರಿಗೂ ಅರಿವು ಬರಲಿ ಅನ್ನುವಂಥ ವಿಚಾರದಲ್ಲಿ ಈ ಒಂದು CHANAKYA NEWS ವಾಹಿನಿ ನಿಮಗೆ ಇದನ್ನ ಸಂಚಿಕೆಯನ್ನು ನಿಮಗೆ ಈ ಮಹಾತ್ಮ ಗಾಂಧಿ ವಿಷಯದಲ್ಲಿ ನಾನು ಹೇಳ್ತಾ ಇದ್ದೇನೆ. ಈ ದೇಶದ ಅತ್ಯುನ್ನತ ಶ್ರೇಷ್ಠ ಆರ್ಥಿಕ ತಜ್ಞ ಅಂತ ಹೇಳುವಂತ ಮನಮೋಹನ್ ಸಿಂಗ್ ಅವರು ಎರಡ್ ಸಾವಿರದ ಐದು ಆರರಲ್ಲಿ ಈ ಯೋಜನೆಯನ್ನು ಜಾರಿಗೆ ತರ್ತಾರೆ, ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಯೋಜನೆ. ಈ ಯೋಜನೆಯ ಉದ್ದೇಶ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ನಿರುದ್ಯೋಗ ಸಮಸ್ಯೆ ಮತ್ತು ಬಡತನ ರೇಖೆಯಲ್ಲಿ ಇರ್ತಕ್ಕಂಥ ಕಾರ್ಮಿಕರು ಬರಗಾಲದ ಪರಿಸ್ಥಿತಿಯೊಳಗ ಗ್ರಾಮದೊಳಗ ತಮ್ಮ ಬದುಕಿನ ವ್ಯವಸ್ಥೆಯನ್ನು ಕಟ್ಕೊಳ್ಳಿ, ಆರ್ಥಿಕವಾಗಿ ಸದೃಢ ಆಗಲಿ ಅನ್ನುವಂಥ ದೂರದೃಷ್ಟಿಯಿಂದ ಈ ಯೋಜನೆ ಜಾರಿಗೆ ಬಂತು. ಯಾಕಂದ್ರೆ ಗ್ರಾಮೀಣ ಪ್ರದೇಶದ ಜನತೆ ಗೂಳೆ ಹೋಗ್ತಾ ಇದ್ರು. ಮಂಗಳೂರು, ಗೋವಾ, ಕಾರ್ಕಳ, ಬೆಂಗಳೂರು ಹೀಗೆ ಹಲವಾರು ಜನ ಉದ್ಯೋಗ ಹುಡ್ಕೊಂಡು ಹೋಗ್ತಾ ಇದ್ರು.
ಮನಮೋಹನ್ ಸಿಂಗರ್ ಯು ಪಿ ಎ government ಇದನ್ನ ಮಹಾತ್ಮ ಗಾಂಧೀಜಿ ಉದ್ಯೋಗವನ್ನ ಭಾರತ ದೇಶದೊಳಗ ಕೇಂದ್ರದ ಅನುದಾನ, ನೇರ ಅನುದಾನವನ್ನ ಗ್ರಾಮ ಪಂಚಾಯತಿ ಕೊಟ್ಟಿರುವಂತಹ ಮೊಟ್ಟ ಮೊದಲ ಯೋಜನೆ ಅಂದ್ರೆ ಅದು ನರೇಗಾ ಯೋಜನೆ, ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಯೋಜನೆ. ಈ ಯೋಜನೆಯ ಉದ್ದೇಶ ನೂರು ದಿನಗಳ ಕಾಲ ಒಂದು ಕುಟುಂಬಕ್ಕೆ ನೂರು ದಿನಗಳ ಕಾಲ ಉದ್ಯೋಗ ಕೊಟ್ರೆ ತಮ್ಮ ಜಮೀನುಗಳಲ್ಲಿ, ತಮ್ಮ ಗ್ರಾಮದಲ್ಲಿ, ತಮ್ಮ ಗ್ರಾಮ ಮತ್ತು ಜಮೀನ ಮತ್ತು ವೈಯಕ್ತಿಕ ಮತ್ತು ಸಾಮೂಹಿಕ ಅಭಿವೃದ್ಧಿಗಳನ್ನು ಮಾಡಿಕೊಂಡು ಊರುನು ಅಭಿವೃದ್ಧಿ ಆಗತ್ತ, ತಮಗೂ ಆರ್ಥಿಕತೆ ಸ್ಯಾಲರಿ ಸಿಗುತ್ತೆ, ಒಂದು ದುಡಿಯೋ ಕೈಗಳಿಗೆ ಉದ್ಯೋಗ ಸಿಗುತ್ತೆ ಅನ್ನುವಂಥ ದೂರದೃಷ್ಟಿಯಿಂದ ಈ ಯೋಜನೆ ಜಾರಿಗೆ ಬಂತು. ಇದು ಯೋಜನೆ ಜಾರಿಗೆ ಉದ್ದೇಶ ಒಂದ್ ಕಡೆ. ಈಗ ಬಂದಿರುವ ಸಮಸ್ಯೆ ಗೊತ್ತಿರಲಿ ಸನ್ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳೇ, ಈ ಯೋಜನೆ ಬಗ್ಗೆ ನಿಮಗೆ ಗೊತ್ತಿರಲಿ. ಕೇಂದ್ರ ಸರ್ಕಾರ ಯೋಜನೆ ಜಾರಿ, ಕೇಂದ್ರ ಸರ್ಕಾರ ಇಲ್ಲಿ ಜಾರಿಗೆ ಬಂದ ಅಂದ್ರೆ ಆಡಳಿತಕ್ಕೆ ಬಂದ ಮೇಲೆ ಗ್ರಾಮ ಪಂಚಾಯತಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಐದು ಸಾವಿರದ ಏಳ್ನೂರು ಗ್ರಾಮ ಪಂಚಾಯತಿಗಳದಾವು. ಮುಖ್ಯ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನನ್ನ ಪ್ರಶ್ನೆ, ನನ್ನ ಪ್ರಶ್ನೆ ಮತ್ತು ಜನರ ಪ್ರಶ್ನೆ ಆಗಿದೆ. ಏನಿದೆ ಅಂದ್ರೆ ಐದು ಸಾವಿರದ ಏಳ್ನೂರ ಗ್ರಾಮ ಪಂಚಾಯತಿಯಲ್ಲಿ ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಯಾವ ವ್ಯವಸ್ಥೆಯಲ್ಲಿ ನಡೆದಿದೆ ಅನ್ನೋದನ್ನು ಒಂದಿನ ಚಿಂತನೆ ಮಾಡಿದ್ರೆ ತಾವು? ಅರವತ್ತು ನಲವತ್ತು ಅನುಪಾತದಲ್ಲಿರ್ತಕ್ಕಂಥ ಕಾಮಗಾರಿಗಳು ಕೇಂದ್ರ ಸರ್ಕಾರ ತೊಂಬತ್ತು ಪರ್ಸೆಂಟ್ ಕೊಡ್ತಿತ್ತು, ಹತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ ಕೊಡ್ತಿದ್ರಲ್ಲ, ಇದು ಕೇಂದ್ರದ ಅನುದಾನ ಅನ್ನೋದೇ ಅಷ್ಟೇ ಅಲ್ಲ. ಇಲ್ಲಿ ಏನ್ ನಡೀತಾ ಇದೆ, ಸರಿಯಾಗಿ ಎನ್ ಎಂ ಆರ್ ನ ಜನಗಳ ದುಡಿಯುವ ಕೈಗಳಿಗೆ ನೂರು ದಿನ ಇದ್ದ ನೂರು ದಿನಗಳ ಕೆಲಸನ ಕೊಡ್ಲಿಕ್ಕೆ ಆಗ್ಲಿಲ್ಲ. ಜೊತೆಗೆ ನೂರು ದಿನ ಜೊತೆಗೆ ಅವ್ರಿಗೆ ಸರಿಯಾದ ರೀತಿಯಿಂದ ಪೇಮೆಂಟ್ ಮಾಡೋಕ್ಕಾಗ್ಲಿಲ್ಲ. ಅರವತ್ತು ಪರ್ಸೆಂಟ್ ಮಾನವ ದಿನಗಳ ವೆಚ್ಚ, ಇನ್ನೊಂದು ಸಾಮಗ್ರಿ ವೆಚ್ಚ. ಒಂದ್ ವರ್ಷ ಅಲ್ರಿ, ಎರಡು ವರ್ಷ ಅಲ್ಲ, ಮೂರು ವರ್ಷ ಆದ್ರೆ ಮಟೀರಿಯಲ್ ಪೇಮೆಂಟ್ ಆಗ್ಲಿಲ್ಲ. ಅವಾಗ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ವಿರುದ್ಧ ಹೋರಾಟ ಯಾಕೆ ಮಾಡ್ಲಿಲ್ಲ? ಜನಗಳಿಗೆ ಯಾಕೆ ಉದ್ಯೋಗ ಕೊಡ್ತಾ ಇಲ್ಲ ಅಂತ ಯಾಕೆ ಕೇಳಿಲ್ಲ? ಜನಗಳಿಗೆ ಸರಿಯಾಗಿ ಯಾಕೆ ನೀವು ಬಟವಾಡೆ ಮಾಡ್ತಿಲ್ಲ ಅಂತ ಯಾಕೆ ಮುಖ್ಯಮಂತ್ರಿಗಳು, ಈಗಿನ ಸರ್ಕಾರ ಯಾಕೆ ಅವತ್ತನ್ನು ಹೋರಾಟ ಮಾಡಲಿಲ್ಲ? ಮಹಾತ್ಮ ಗಾಂಧೀಜಿಯವರ ಒಂದು ಹೆಸರವನ್ನ ಬದಲಾವಣೆ ಮಾಡೋದಕ್ಕೆ ಇವತ್ತಿನ ದಿವಸ ಹೋರಾಟ ಮಾಡ್ತಿರಲ್ಲ, ಅಭಿವೃದ್ಧಿ ಕಡೆ ಚಿಂತನೆ ಮಾಡಿ. ಇದು ಒಂದು ವಿಚಾರ. ಸರಿಯಾಗಿ ಪೇಮೆಂಟ್ ಆಗ್ತತೆ ಇಲ್ಲೋ, ಜನಗಳಿಗೆ ಉದ್ಯೋಗ ಕೊಡ್ತಾರ ಇಲ್ಲೋ, ದುಡಿಯೋಗಳ ನೂರು ದಿನ ಕೊಟ್ಟಿದಾರೋ ಇಲ್ಲೋ, ಅದಕ್ಕೆ ಸರಿಯಾಗಿ ಪೇಮೆಂಟ್ ಆಗ್ತಿಲ್ಲ, ರಾಜ್ಯ ಸರ್ಕಾರ ಗಮನ ಹರಿಸ್ಬೇಕಲ್ಲ ನೀವು. ರಾಜ್ಯ ಪಂಚಾಯತ್ ಸಚಿವರು ಎಚ್ ಕೆ ಪಾಟೀಲ್ರನ್ನೇ ಕೇಳ್ತೀನಿ ನಾನು, ಪಂಚಾಯತ್ ರಾಜ ವ್ಯವಸ್ಥೆಯಲ್ಲಿ ತಾವೇನು ಗಮನ ಹರಿಸಿದ್ರೆ ತಮ್ಮ ಅಧಿಕಾರದಲ್ಲಿ? ನೀವು ಮಾಡಲಿಲ್ಲ. ಈ ಬಿಜೆಪಿ ಸರ್ಕಾರ ಇವತ್ತಿನ ದಿವಸ ಮನಮೋಹನ್ ಸಿಂಗ್ ಅವರು ಮಾಡಿದ ನಂತರ ಇದು ಯಾವಾಗಿದ ಎನ್ ಆರ್ ಜಿ ಬಂತು, ಆ ಎನ್ ಆರ್ ಜಿಯನ್ನ ಇವರ ಹೆಸರು ಬದಲಾವಣೆ ಮಾಡೋದು ಬಿಟ್ರೆ ಇವ್ರದ್ದೇನು ದೊಡ್ಡದೇನು ಇಂಪ್ಲಿಮೆಂಟು ಮತ್ತು ಅಭಿವೃದ್ಧಿ ಇಲ್ಲ.
ಇವ್ರು ಇವತ್ತ ಇದನ್ನ ವಿ ಬಿ ರಾಮ್ಜಿ ಅನ್ನುವಂಥ ಹೆಸರು ಬದಲಾವಣೆ ಮಾಡೋ ಅಗತ್ಯತೆ ಏನತ್ರಿ ನರೇಂದ್ರ ಮೋದಿ ಅವರೇ ನಿಮಗೆ? ಮನಮೋಹನ್ ಸಿಂಗ್ ಅವ್ರು ಮಾಡಿದ್ರಲ್ಲ, ನೇರ ಅನುದಾನದ ಕೇಂದ್ರ ಅನುದಾನ ರಾಜ್ಯ ಸರ್ಕಾರಕ್ಕೆ ಗ್ರಾಮ ಪಂಚಾಯತ್ಗೆ ಮುಟ್ಸುವಂತ ವ್ಯವಸ್ಥೆಯನ್ನ ರಾಷ್ಟ್ರಾದ್ಯಂತ ಯೋಜನೆ ಮಾಡಿದ್ರಲ್ಲ, ವಿಶ್ವಸಂಸ್ಥೆ ಮೆಚ್ಚುಗೆ ಆಗುವಂತ ಯೋಜನೆ ಮಾಡಿದ್ರಲ್ಲ, ಅದನ್ನ ಪರ್ಯಾಯ ತಾವೊಂದು ಯೋಜನೆ ಮಾಡ್ರಿ. ಹೆಸರು ಬದಲಾವಣೆ ಮಾಡಿದ ಸಾಧನೆ ಅಲ್ಲ. ಏನ್ ಹೇಳಿದ್ರಿ ನೀವು? ನೂರ ಇಪ್ಪತ್ತೈದು ದಿನಗಳನ್ನ ಕೆಲಸ ಕೊಡ್ತೀವಿ ರೇ. ನೂರು ದಿನಕ್ಕೆ ನಿಮ್ ಕೆಲಸ ಕೊಟ್ಟು ನೂರು ದಿನಕ್ಕೆ ನೀವು ಪೇಮೆಂಟ್ ಕೊಡ್ಲಾರ್ದಾರು, ನೂರು ದಿನಕ್ಕೆ ಜನಗಳಿಗೆ ದುಡಿಯುವ ಕೈಗಳಿಗೆ ನೀವು ಬಟವಾಡೆ ಮಾಡಿದವರಿಗೆ ನೀವು ಮಟೀರಿಯಲ್ ಪೇಮೆಂಟ್ ಕೊಡ್ದಲಾರ್ದು ಏನ್ ನೂರ ಇಪ್ಪತ್ತೈದು ದಿವಸದ ನೀವು ಅಭಿವೃದ್ಧಿ ಮಾಡ್ತೀರಿ ನೀವು? ಸುಮ್ಮನೆ ಜನಗಳನ್ನ ನೀವು ದಿಕ್ಕು ತಪ್ಪಿಸುವಂತ ಮಾಡಬೇಡಿ. ಈ ರಾಷ್ಟ್ರದ ಜನತೆಯನ್ನ, ಕಾರ್ಮಿಕರನ್ನ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡ್ತಾ ಇದೆ. ಇದೇನಾಗಿದೆ ಅಂದ್ರೆ, ಈ ಗಂಡ ಹೆಂಡ ಗಂಡ ಹೆಂಡರ ನಡುವೆ ಕೂಸು ಬಡವಾತ ಅನ್ನುವಂಥ ದೂರದೃಷ್ಟಿಯಲ್ಲಿ ಇವತ್ತಿನ ದಿವಸ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕಾರ್ಮಿಕರನ್ನ ಇವತ್ತಿನ ದಿವಸ ನೀವು ಗಂಡ ಹೆಂಡರ ನಡುವೆ ಕೂಸು ಬಡವಾದಂತೆ ಇವತ್ತಿನ ದಿವಸ ನಮ್ಮನ್ನು ತಪ್ಪಲೆ ಮಾಡ್ತಾ ಇದ್ದಾರೆ. ನಿಮ್ಮ ನಿಮ್ಮ ಸ್ವಾರ್ಥದ ರಾಜಕಾರಣಕ್ಕ ನಿಮಗೆ ಹೆಸರು ಬದಲಾವಣೆ ಆಗ್ಬೇಕು, ನಮ್ಮ ಹೆಸರು ನಮ್ಮ ಯೋಜನೆ ಹೆಸರು ಬದಲಾವಣೆ ಮಾಡಿದಂತೆ ವಿರೋಧ ಮಾಡೋದು, ಇದನ್ನ ಬಿಡ್ರಿ. ಯೋಜನೆಯನ್ನ ಸಮರ್ಥಕವಾಗಿ ನಾವೆಷ್ಟು ಪಾಲುಗಾರಿಕೆಯಿಂದ ಅನುಷ್ಠಾನ ಮಾಡಿದೇವಿ, ಎಷ್ಟು ಕಾರ್ಮಿಕರಿಗೆ ಇದನ್ನ ಅವಕಾಶ ಮಾಡಿಕೊಟ್ಟಿದ್ದೀವಿ, ಏನು ಈ ಜನಗಳಿಂದ ಏನು ಅಭಿವೃದ್ಧಿ ಆಗ್ತಾ ಇದೆ, ಕೇಂದ್ರದ ಅನುದಾನ ಮತ್ತು ರಾಜ್ಯದ ಅನುದಾನದಿಂದ ಅಭಿವೃದ್ಧಿಯ ಪತನದ ಕಡೆ ಒಂದು ಅಭಿವೃದ್ಧಿ ಕಡೆ ಚಿಂತನೆ ಮಾಡುವಂತದ್ದು ಯಾರಲ್ಲಿ ಇಲ್ಲ. ಕಾಂಗ್ರೆಸ್ ಸರ್ಕಾರದಲ್ಲಿ ಇಲ್ಲ, ಬಿಜೆಪಿ ಸರ್ಕಾರದಲ್ಲಿ ಇಲ್ಲ. ಸುಮ್ಮನೆ ನಿಮ್ ನಿಮ್ ಕೆತ್ತಾಡ್ಕದಲ್ಲಿ ಇದರ ದಿಕ್ ತಪ್ಪಿಸೋದು, ನಿಮ್ ನಿಮ್ ವಿಷಯದಲ್ಲಿ ಇವತ್ತಿನ ಯೋಜನೆ ಮಹತ್ವವಾದಂಥ ಯೋಜನೆಯನ್ನ ವಿಶ್ವಸಂಸ್ಥೆ ಮೆಚ್ಚುಗೆ ಮಾಡ್ತಾ ಯೋಜನೆ. ದಯಮಾಡಿ ನಾನು CHANAKYA NEWS ವಾಹಿನಿಯ ಸಂಪಾದಕ, ಇದರ ಅನುಭವ ಇರೋದ್ರಿಂದ ನನಗೆ ಹೆಚ್ಚಿನ ನಿಮಗೇನಾದರೂ ಯಾರಾದ್ರಿಗೂ ಅನುಭವ ಬೇಕಾದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. ನನ್ನ ಒಟ್ಟಾರೆ ಹೇಳೋದಾದ್ರೆ ಇಷ್ಟೇ, ಒಳ್ಳೆ ಯೋಜನೆ ಇದೆ ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಯೋಜನೆ. ಹಿರಿಯರ ಒಂದು ಮಹಾತ್ಮನ ಹೆಸರನ್ನ ಬದಲಾವಣೆ ಮಾಡಬೇಡಿ, as it is stand maintain ಮಾಡ್ಕೊಂಡು ಹೋಗಿ, ಸ್ಟ್ಯಾಟಸ್ ಅದನ್ನ ಇದ್ಕಿದ್ದಂಗ ಕಾಪಾಡ್ಕೊಂಡು ಹೋಗ್ಲಿ. ಇರುವಂತ ದಿನಗಳಿಗೆ ಅರವತ್ತು ನಲವತ್ತರ ಅನುಪಾತದಲ್ಲಿ ಇವತ್ತು ಮಾಡಾಕತ್ರಿ. ಆಕ್ಟ್ ಇದು ಯೋಜನೆ ಅಲ್ಲ, ಆಕ್ಟು. ಅರವತ್ತು ಮೊದಲಿಂತು sixty percent man days, forty percent material ಕೊಡ್ತಿದ್ರು. ಇವತ್ತು ಮಟೀರಿಯಲ್ ಪೇಮೆಂಟ್ ಆಗ್ತಾ ಇಲ್ಲ. ನರೇಂದ್ರ ಮೋದಿ ಅವರು ಅದನ್ನ ಪೇಮೆಂಟ್ ಕೊಡೋದು ತಲೆ ಕೆಡಿಸ್ಕೊಂಡಿಲ್ಲ. ಇದನ್ನ ಯಾರು ಹೇಳೋದಿಲ್ಲ, ಇದನ್ನ ಯಾರು ಮಾತಾಡೋದಿಲ್ಲ. ಹೆಸರು ಬದಲಾವಣೆ ಇರ್ಲಿ, ಹೆಸರು ಬದಲಾವಣೆ ಇರ್ಲಿ. ಏನ್ ಮಾಡಿದ್ರೆ ಕೇಂದ್ರದವರು? ನೈಂಟಿ ಪರ್ಸೆಂಟ್ ನೀವು ಅನುದಾನ ಕೊಡ್ತಿದ್ರೆ ಟೆನ್ ಪರ್ಸೆಂಟ್ ರಾಜ್ಯ ಸರ್ಕಾರ ಕೊಡ್ತಿತ್ತು. ಇವತ್ತ ಸಿಕ್ಸ್ಟಿ ಪರ್ಸೆಂಟ್ ನೀವು ಕೊಡೋದು, ರಾಜ್ಯ ಸರ್ಕಾರ ನಲವತ್ತು ಪರ್ಸೆಂಟ್ ಕೊಡೋದು. ಏನ್ರಿ ನಿಮ್ಮ ಉದ್ಯೋಗ? ನಾನು ನರೇಂದ್ರ ಮೋದಿ ಅವ್ರಿಗೆ ಹೇಳ್ತೀನಿ, ನೀವು ಹತ್ತು ಎಂಟತ್ತು ವರ್ಷ ಈ ದೇಶದ ಆಳ್ವಿಕೆಯನ್ನು ಮಾಡಿದ ಸರ್ದಾರ ಅನಿಸ್ಕೊಂಡಿದ್ದೀರಲ್ಲ, ಹೊಸ ಬದಲಾವಣೆ ಮಾಡಿ ಗ್ರಾಮೀಣ ಪ್ರದೇಶಕ್ಕೆ ಗ್ರಾಮ ಪಂಚಾಯತಿಯಲ್ಲಿ ಮನಮೋಹನ್ ಸಿಂಗ್ ಅವ್ರಕ್ಕಿಂತ ಮೀರಿಸಿ ಏನಾದರೂ ಒಂದು ಯೋಜನೆ ಮಾಡಿ, ಅದಕ್ಕೆ ನಾವು ಎಸ್ ಅಂತೀವಿ, ಶಬಾಷ್.
ಸಿದ್ದರಾಮಯ್ಯನವರೇ, ನಿಮಗೂ ಇರಲಿ, ಯೋಜನೆಯನ್ನ ಕಾಪಾಡ್ಕೊಂಡು ಹೋಗೋದಾಗ್ಲಿ, ಅದು ಏನಾಗಿದೆ, ನಮ್ಮ ಯೋಜನೆ, ನಮ್ಮ ಸರ್ಕಾರದಲ್ಲಿ ಯೋಜನೆಯನ್ನ ಸರಿಯಾದ ಜನಕ್ಕೆ ಮುಟ್ತಾ ಇದೆಯೋ ಇಲ್ಲೋ, ಯಾಕೆ ಬಟವಾಡೆ ಆಗ್ತಾ ಇಲ್ಲ, ಆಗಾಗ ಕೇಂದ್ರ ಸರ್ಕಾರನ ಎಚ್ಚೆತ್ಕೊಂಡಿರ್ಬೇಕು. ಇವತ್ತು ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಯೋಜನೆ ಹೆಸರನ್ನ ಬದಲಾವಣೆ, ಗಾಂಧೀಜಿಯವರ ಹೆಸರು ಬದಲಾವಣೆ ಮಾಡಿದ ತಕ್ಷಣ ಇವತ್ತು ಎದ್ದು ಕೂತ್ಕೊಳ್ಳೋದಲ್ಲ. ಇಲ್ಲಿ ಎರಡು ಸರ್ಕಾರದಲ್ಲಿ ತಪ್ಪಿರೋದ್ರಿಂದ ಇಲ್ಲಿ ನಿಜವಾಗ್ಲೂ ಅನ್ಯಾಯ ಆಗ್ತಾ ಇರೋದು ಕಾರ್ಮಿಕರೇ ಅನ್ನುವಂಥದನ್ನ CHANAKYA NEWS ಈ ಎಪಿಸೋಡ್ ಅನ್ನು ಮಾಡ್ತಾ ಇದೆ. ಒಟ್ಟಾರೆ ಹೇಳೋದು, ದಯಮಾಡಿ ಈ ಯೋಜನೆಯನ್ನ ಸಂರಕ್ಷಣೆ ಮಾಡಿ, ರಕ್ಷಣೆ ಮಾಡಿ, ಉಳಿಸಿ, ಮಹತ್ವರಾದಂಥ ಯೋಜನೆಯನ್ನ ದಯಮಾಡಿ ಇದಕ್ಕೆ ಮಾನ್ಯತೆ ಕೊಟ್ಟು ಮುಂದಿನ ದಿನಮಾನದಲ್ಲಿ ಗ್ರಾಮೀಣ ಪ್ರದೇಶದ ಗ್ರಾಮ ಪಂಚಾಯತದ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಆಗಲಿ ಅಥವಾ ತಾಲೂಕು ಪಂಚಾಯತ್ ಆಗಲಿ, ಜಿಲ್ಲಾ ಪಂಚಾಯತ್ಗೆ ಇರುವಂತಹ ಏಕೈಕ ಕೇಂದ್ರ ಸರ್ಕಾರದ ಯೋಜನೆಯನ್ನ ಸಂರಕ್ಷಣೆ ಮಾಡುವಂತ ಜವಾಬ್ದಾರಿ ಮಾನವೀಯತೆ ಮೌಲ್ಯದಿಂದ ಮನಮೋಹನ್ ಸಿಂಗ್ ಅವರಿಗೂ ಕೊಟ್ಟಂತ ಕೊಡುಗೆಯನ್ನ ನರೇಂದ್ರ ಮೋದಿಯವರು ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು, ರಾಜ್ಯ ಸರ್ಕಾರನೂ ಅದರಲ್ಲಿ ಸಿದ್ದರಾಮಯ್ಯನವರು ಅದನ್ನು ಬೆಳೆಸಿ ಉಳಿಸ್ಕೊಂಡು ಹೋಗುವಂತ ಅದನ್ನ ಕೆಲಸ ಆಗ್ಬೇಕಂತ ಹೇಳಿ ನಿಮ್ಮಲ್ಲಿ ಕಳಕಳಿಯಿಂದ ಎಲ್ಲ ಸಾರ್ವಜನಿಕರ ಪರವಾಗಿ, ಎಲ್ಲ ಕಾರ್ಮಿಕರ ಪರವಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. CHANAKYA NEWS ವೀಕ್ಷಕರೊಂದಿಗೆ ನಾನು ಮುತ್ತಣ್ಣ ಯರಗೊಪ್ಪ. ನಮಸ್ಕಾರ.
ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ CHANAKYA NEWS.